Hi friends, welcome to our channel Vaishu putt kutumba volg. Friends, ನಾನು ಬೆಳಗ್ಗೆನ ನೋಡ್ರಿ ಅಕ್ಕಿ ತೊಳೆದು ಹಾಕೇನಿ ರೀ. ಇವಾಗ ರೇಷನ್ ಅಕ್ಕಿ ಅದಾವ್ರಿ. ರೇಷನ್ ಅಕ್ಕಿ ತೊಳೆದು ಹಾಕಿದ್ರೆ ಕ್ಲೀನ್ ಆಗ್ತಾವ್ರಿ, ಇಲ್ಲಂತಂದ್ರೆ ಭಾಳ ದೂಸಿದಿರ್ತಾವ್ರಿ. ಇದ್ರೊಳಗೆ ನಾನು ಬೀಸನಕ್ಕೆ ಅಂಥೇಳಿ ತೊಳೆದು ಹಾಕೇನಿ ರೀ. ಜೋಳ ಮತ್ತು ಅಕ್ಕಿ ನಾನು ಬೀಸ್ಕೊಂಡು ಬರ್ಬೇಕು ರೀ. ಜೋಳದ ಹಿಟ್ಟು ಖಾಲಿ ಆಗೈತಿ, ಅದಕ್ಕೆ ಬೀಸ್ಕೊಂಬರ್ಬೇಕಂತ ಬೆಳಗ್ಗೆ ಬೆಳಗ್ಗೆನ ಒಣ ಅಕ್ಕಿ ತೊಳೆದ ಒಣ ಹಾಕೇನಿ ರೀ. ಮತ್ತು ಅರ್ವಿನೂ ತೊಳ್ದೇನಿ ರೀ ಫ್ರೆಂಡ್ಸ. ಇನ್ನೊಂದು ಸ್ವಲ್ಪ ಇವ ಒಣಗೋ ಹೋದವ್ರಿ. ಅಂದ್ರೆ ಮೇಲೆ ಮೇಲೆ ನಾವು ಕೈ ಆಡಿಸಿದ್ರೆ ಸ್ವಲ್ಪ ಎಲ್ಲ ಕಡೆ ಕೆಳಗಿನ ಮೇಲೆ ಅಕ್ಕಿ ಆಗ್ತಾವಲ್ಲ ರೀ. ಅದು ಅದಕ್ಕಾಗಿ ಎಲ್ಲ ಕ್ಲೀನಾಗಿ ನಾವು ಸ್ವಲ್ಪ ಸ್ವಲ್ಪ ಒಂದು ಒಂದು ತಾಸು ಬಿಟ್ಟಾಗಲಿ, ನಾವು ಅರ್ಧ ತಾಸು ಬಿಟ್ಟಾಗಲಿ ಸ್ವಲ್ಪ ಕೈ ಆಡಿಸಿದ್ರೆ ಲಘು ಒಣಗ್ತಾವೆ ರೀ ಫ್ರೆಂಡ್ಸ್. ಸನಿಕಾ ಅಂತೂ ಸ್ಕೂಲಿಗೆ ರೆಡಿಯಾಗ್ಯಾಳ ನೋಡಿರಿ. ಶ್ರೀಹಾನು ಇನ್ನೂ ಕಳಿಸ್ಬೇಕು ಅವ್ನ ಸಾಲಿಗೆ. ಫ್ರೆಂಡ್ಸ್, ನಾವು ಗೋಲ್ಡ್ ತೊಗೋಬೇಕಾದ್ರೆ ಗೋಲ್ಡ್ ಸ್ಕೀಮ ಮಾಡಿರ್ತೀವಲ್ಲ ರೀ. ನಾವು ಗೋಲ್ಡ್ ಸ್ಕೀಮ ಭಾಳದಂತೂ ಭಾಳ ಇಂಪಾರ್ಟೆಂಟ್ ಐತ್ರಿ. ಮತ್ತು ಅದರಿಂದ ನಮ್ಗೆ ಬೆನಿಫಿಟ್ ಐತಿ ಗೋಲ್ಡ್ ಸ್ಕೀಮ್ ಮಾಡೋದು. ಗೋಲ್ಡ್ ಸ್ಕೀಮ ಮಾಡಿದ್ರೆ ನಮ್ಗೆ ಏನಪ್ಪ ಬೆನಿಫಿಟ್ ಅಂತಂದ್ರೆ, ನಮ್ಗೆ ಜಿ ಎಸ್ ಟಿ ಕಡಿಮೆ ಮಾಡ್ತಾರೆ ರೀ. ಮತ್ತು ಮೇಕಿಂಗ್ ಚಾರ್ಜು ಕಡಿಮೆ ಇರ್ತೈತೆ ರೀ ಫ್ರೆಂಡ್ಸ, ವೇಸ್ಟೇಜ್ ಚಾರ್ಜು ಕಡಿಮೆ ಇರ್ತೈತಿ. ಅದಕ್ಕೆ ಗೋಲ್ಡ್ ಸ್ಕೀಮ ನಮ್ಗೆ ಮಾಡೋದ್ರಿಂದ ಭಾಳ ಬೆನಿಫಿಟ್ ಐತಿ. ಮತ್ತು ತಿಂಗಳ ತಿಂಗಳ ನಾವು ಇಂತಿಷ್ಟು ಹಣ ಕಟ್ಟಿದ್ರೆ ಅದಕ್ಕೆ ನಾವು ಒಮ್ಮೆಲೆ ನಮಗೆ ಗೋಲ್ಡ್ ಹೋಗಿ ತೊಗೊಳಕ್ಕಾಗಂಗಿಲ್ಲ. ಒಂದು ತಿಂಗಳು ತಿಂಗಳಿಗೆ ನಾವು ಕಟ್ಟಿದ್ರೆ ಭಾಳ ಅನುಕೂಲ ಆಗ್ತದೆ ಫ್ರೆಂಡ್ಸ್. ಅದು ಕಂಡು ಬರಂಗಿಲ್ಲ ರೀ ನಮ್ಗೆ. ತಿಂಗಳಿಗೆ ಮಿನಿಮಮ್ ನಾವು ಎರಡು ಸಾವಿರ ಅಥವಾ ಮೂರು ಸಾವಿರ, ಎರಡು ಸಾವಿರದಿಂದ ನಾವು ಸ್ಟಾರ್ಟಿಂಗ್ ಮಾಡ್ಬೋದು ರೀ ಫ್ರೆಂಡ್ಸ. ನಮಗೆ ಎಲ್ಲಿ ವಿಶ್ವಾಸದ ಅಂಗಡಿ ಇರ್ತೈತೆ ನೋಡಿರಿ, ಅಲ್ಲಿ ನಾವು ಹೋಗಿ ಗೋಲ್ಡ್ ಸ್ಕೀಮ್ ಮಾಡ್ಬೇಕಾಗ್ತೈತೆ ರೀ ಫ್ರೆಂಡ್ಸ್. ನಾನು ಗೋಲ್ಡ್ ಸ್ಕೀಮ್ ಬಗ್ಗೆನೂ ಅದ್ರದ್ದು ಬಗ್ಗೆ ಒಂದು ವಿಡಿಯೋ ಮಾಡೇನಿ ರೀ ಫ್ರೆಂಡ್ಸ್, ನೀವು ಬೇಕಾದ್ರೆ ನೋಡ್ಬೋದು ರೀ ಫ್ರೆಂಡ್ಸ್. ಇಲ್ಲಿ ನಾನು ಅಕ್ಕಿ ತೊಳೆದ ದೋಸೆಗೆ ನೆನೆ ಹಾಕೀನಿ ರೀ. ಯಾಕಂತಂದ್ರೆ ನೆನಪಾಗಂಗಿಲ್ಲ ರೀ ಹಾಕ್ಬೇಕಂತೇಳಿ. ಅದಕ್ಕೆ ಮತ್ತು ಅಕ್ಕಿ ತೊಳೆದ ಇಟ್ಟೀನಿ ನಾನು ನೈಟ ಮಾಡ್ಬೇಕಂತೇಳಿ. ಬ್ಯಾಳಿ ಮಧ್ಯಾಹ್ನ ಊಟಕ್ಕೆ ಅನ್ನ ಸಾರು ಮಾಡ್ಬೇಕಂತೇಳಿ ಪ್ರಿಪೇರ್ ಮಾಡೇನಿ ರೀ. ಮುಂಜಾನೆ ನಾನು ಹುಡುಗರಿಗೆ ಸ್ವಲ್ಪ ನೈಟ ಹುಗ್ಗಿ ಮಾಡಿದ್ನಿ ರೀ ನಾನು, ಗೋಧಿ ಹುಗ್ಗಿ. ಗೋಧಿ ಹುಗ್ಗಿ ಇತ್ತು ಅದನ್ನ ಸ್ವಲ್ಪ ತಿಂದು ಹೋಗ್ಯಾರ ರೀ ಅವ್ರು ಹುಡುಗರು. ಮತ್ತು ನಾವು ಅವಲಕ್ಕಿ ಮಾಡ್ಕೊಂಡಿದ್ದು ರೀ. ಅವಲಕ್ಕಿನೂ ಸ್ವಲ್ಪ ಗೋಧಿ ಹುಗ್ಗಿ ತಿಂದು ತಿಂದು ಸಾಲಿಗೆ ಹೋದ್ರಿ ಫ್ರೆಂಡ್ಸ. ನಮ್ದಂತೂ ನಾಷ್ಟ ಆಗೈತೆ ರೀ. ಈಗ ಮಧ್ಯಾಹ್ನ ಊಟಕ್ಕೆ ಅನ್ನ ಬ್ಯಾಳಿ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ನಾವು ಗೋಲ್ಡ್ ಸ್ಕೀಮ್ ಮಾಡಿದ್ರೆ ಒಂದು ತಿಂಗಳ ಕಟ್ಲಿ ಕಟ್ಟಲಿಲ್ಲ ಅಂದ್ರೆ ಪರವಾಗಿಲ್ಲ ರೀ. ಬಟ್ ಎರಡು ತಿಂಗಳು ಎರಡು ತಿಂಗಳು ಅಂದ್ರೆ ಸೆವೆಂಟಿ ಡೇಸ್ ಆಗಿರಬಾರ್ದು ರೀ. ಸೆವೆಂಟಿ ಡೇಸ ಆತಂದ್ರೆ ಅದ್ರದ್ದು ನಮ್ಗೆ ಏನೂ ಬೆನಿಫಿಟ್ ಕೊಡಂಗಿಲ್ಲ ರೀ. ಅಲ್ಲೇ ಅದನ್ನು ಡ್ಯೂ ಮಾಡಿ ಬರ್ ಬಿಡ್ತಾರೆ ರೀ ಸ್ಕೀಮ. ಅದಕ್ಕೆ ನಾವು ತಿಂಗಳ ತಿಂಗಳ ಏನು ಕಟ್ಟಿರ್ತೀವಿ ಮತ್ತು ಅದ್ರದ್ದು ನಾವು ಬೆನಿಫಿಟ್ ತೊಗೋಬೇಕಪ್ಪ ಅಂತಂದ್ರೆ ನಾವು ಅರವತ್ತು ದಿನದ ಒಳಗೆ ನಾವು ಕಟ್ಟಬೇಕಾಗ್ತೈತೆ ರೀ. ಅರವತ್ತು ದಿನ ಅಂದ್ರೆ ಎರಡು ತಿಂಗಳದ ಒಳಗೆ ನಾವು ಕಟ್ಟ ಕಟ್ಟಿದ್ರೆ ನಾವು ಅದ್ರದ್ದು ನಾವು ಪ್ರಾಫಿಟ್ ತೊಗೋಬೋದು ರೀ. ಬೈ ಮಿಸ್ಟೇಕ್ ನಾವು ಸೆವೆಂಟಿ ಡೇಸ ಏನಾದರೂ ಆತಂದ್ರೆ ನಮ್ಗೆ ಅದ್ರದ್ದು ಪ್ರಾಫಿಟ ಸಿಗಂಗಿಲ್ಲ ರೀ. ಮತ್ತು ಡ್ಯೂ ಮಾಡಿದ್ರೆ ಅಂದ್ರೆ ನಮ್ಗೆ ಲುಕ್ಸಾನ್ ರೀ ಫ್ರೆಂಡ್ಸ್. ಅದಕ್ಕೆ ಗೋಲ್ಡ್ ಸ್ಕೀಮ್ ಮಾಡಿದವರೆಲ್ಲ ಸೆವೆಂಟಿ ಡೇಸ ಆಗ್ತಿಂಕ ಮುಂಚೆನ ಕಂಟಿನ್ಯೂ ಮಾಡಿರಿ. ಗೋಲ್ಡ್ ಸ್ಕೀಮ್ ಭಾಳ ಒಳ್ಳೇದೈತ್ರಿ ಮತ್ತು ಭಾಳ ಇಂಪಾರ್ಟೆಂಟು ಐತ್ರಿ ಫ್ರೆಂಡ್ಸ್ ಗೋಲ್ಡ್ ನಮ್ಗೆ ಫ್ಯೂಚರ್ದೊಳಗೆ. ಫ್ರೆಂಡ್ಸ್, ಇಲ್ಲಿ ನಾನು ಅರಿವಿ ಮಾಡ್ಸಿದ್ನಿ ರೀ. ಮತ್ತು ನೈಟ್ ಮಟನ್ ತೊಗೊಂಡು ಬಂದಾರೆ, ಮಟನ್ ಮತ್ತು ಚಿಕನ್ ತೊಗೊಂಡು ಬಂದಾರೆ. ನಾನು ಇಲ್ಲಿ ಎಣ್ಣೆ ಒಳಗನ ಮಟನ್ನ ಕುದಿಯಕ್ಕೆ ಹಾಕೀನಿ ನೋಡಿರಿ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಹಾಕೇನಿ ಮತ್ತು ಮಟನ್ ಹಾಕೇನಿ ರೀ. ಈ ಥರ ಮಾಡೋದ್ರಿಂದ ಸ್ವಲ್ಪ ಲಘುನು ಕುದಿತೈತಿ ಮತ್ತು ಟೇಸ್ಟ್ನೂ ಆಗಿರ್ತೈತಿ ರೀ. ಮತ್ತು ಟೊಮೆಟೊ ಪೇಸ್ಟ್ ಹಾಕಾಕಂತೇನಿ ರೀ. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಒಂದು ಮೂರು ಸಿಟಿ ಮಾಡಿದ್ರೆ ಸಾಕು ನೋಡಿರಿ. ಉಳ್ಳಾಗಡ್ಡಿನೂ ಹಾಕೇನಿ ರೀ ನಾನು, ಸ್ವಲ್ಪ ಹಾಕೇನಿ ಉಳ್ಳಾಗಡ್ಡಿ. ಮೂರು ಸೀಟ್ ಮಾಡಿದ್ರೆ ಮಸ್ತಾಗಿ ಕುದ್ದು ಬರ್ತೈತೆ ರೀ ಫ್ರೆಂಡ್ಸ. ಚಿಕನ್ ತೊಗೊಂಬಂದಾರೆ. ಇದಕ್ಕೆ ನಾನು ಭಾಳ ಮಸಾಲೆ ಹಾಕಂಗಿಲ್ಲ ರೀ. ಭಾಳ ಮಸಾಲೆ ಹಾಕೋದ್ರಿಂದ ಟೇಸ್ಟ್ ಅಷ್ಟು ಸರಿ ಬರವತ್ರಿ. ಅದಕ್ಕೆ ಮೊದಲನ ಸ್ವಲ್ಪ ಮಸಾಲೆ ಮಾಡ್ಬೇಕಂತೇಳಿ ಸ್ವಲ್ಪ ಮಸಾಲೆ ಮಾಡಾಕತ್ತೀನಿ ರೀ. ಇಲ್ಲಿ ಸನಿಕಾನು ಮಿಕ್ಸರ್ ಮಾಡಾಕತ್ತಾಳ್ರಿ ಈಗ ದೋಸೆ ಹಿಟ್ಟಿಗೆ ದೋಸೆ ಮಾಡ್ಬೇಕಂತೇಳಿ. ಮಸಾಲ ಮಸಾಲನೂ ಆಗೈತೆ ನೋಡಿರಿ. ಇಲ್ಲಿ ನಾನು ಒಗ್ಗರಣೆ ಕೊಡಾಕತ್ತೀನಿ ರೀ ಮಟನ್ಗೆ. ಮಸಾಲ ಇಲ್ಲಿ ನಾನು ಏನೇನು ಮಾಡ್ಕೊಂಡೇನಂತಂದ್ರೆ ಕೊಬ್ಬರಿ ಹಾಕೇನಿ ರೀ, ಮತ್ತು ಪುದೀನ ಪೆ ಪುದೀನ, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಶಾಜೀರಿಗೆ, ದಾಲ್ಚಿನ್ನಿ ಮತ್ತು ಲವಂಗ ಇದಿಷ್ಟ ಹಾಕಿ ಮಿಕ್ಸರ್ ಮಾಡಿ ಹಾಕೇನಿ ನೋಡಿರಿ ಫ್ರೆಂಡ್ಸ. ಭಾಳ ಇನ್ನೂ ಮಸಾಲೆ ಯೂಸ್ ಮಾಡಕತ್ತಿಲ್ಲ ರೀ, ಸ್ವಲ್ಪ ಮಸಾಲೆ ಯೂಸ್ ಮಾಡಕತ್ತೀನಿ ರೀ. ಏನು ಇಷ್ಟ ಮಸಾಲೆ ಐತೆ ನೋಡಿರಿ, ಅದ್ರೊಳಗೆ ನಾನು ಮಟನ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಇದನ್ನ ಸುಕ್ಕದು ಮಾಡಂಗಿಲ್ಲ ರೀ, ಒಂದ್ರೊಳಗೆ ನಾನು ಮಾಡ್ತೀನಿ ರೀ. ಮತ್ತು ಚಿಕನು ಮಾಡೋಕೆ ಇಟ್ಟೇನಿ ರೀ ಫ್ರೆಂಡ್ಸ್ ನಾನಿಲ್ಲಿ. ಯಾರೆಲ್ಲ ನನ್ನ ವಿಡಿಯೋ ನೋಡಕತ್ತೀರಿ, ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಇಲ್ಲಿ ಚಿಕನು ರೆಡಿ ಆಗೈತೆ ರೀ ಮತ್ತು ಮಟನು ರೆಡಿ ಆಗೈತೆ ನೋಡಿರಿ ಫ್ರೆಂಡ್ಸ. ಇನ್ನು ದೋಸೆ ಅಷ್ಟೆ ಮಾಡೋದೈತ್ರಿ. ಇಲ್ಲಿ ನಾನು ದೋಸೆಗೋಸ್ಕರ ಅಕ್ಕಿ ನೆನೆ ಹಾಕಿದ್ನಿ ರೀ. ಮತ್ತು ಅದಕ್ಕೆ ನಾನು ಸ್ವಲ್ಪ ಮೆಂತ್ಯಕಾಳು ಹಾಕಿದ್ನಿ ನೋಡಿರಿ, ಅವು ನೆನೆದಿದ್ದು ರೀ. ಮತ್ತು ಉದ್ದಿನ ಬೇಳೆ ನಾನು ಒಂದು ಮೂರು ತಾಸಷ್ಟು ನೆನೆ ಹಾಕಿದ್ನಿ ರೀ. ಈಗ ಸನಿಕ ಅಂತೂ ಮಿಕ್ಸರ್ ಮಾಡಿ ಇಡಾಕತ್ತಾಳ್ರಿ. ಈಗ ದೋಸೆ ಮಾಡಿ ಊಟ ಮಾಡೋದಷ್ಟು ಬಾಕಿ ಐತೆ ನೋಡಿರಿ ಫ್ರೆಂಡ್ಸ. ಮತ್ತು ಇನ್ನೂ ಹಿಟ್ಟು ಉಳ್ದಿರ್ತೈತೆ ರೀ, ಇದು ಬೆಳಿಗ್ಗೆ ಮಾಡ್ರ ಆತಂತೇಳಿ ಸ್ವಲ್ಪ ಮಾಡೇನಿ ನೋಡಿರಿ ನಾನು ಫ್ರೆಂಡ್ಸ. ಊಟಕ್ಕಂತೂ ರೆಡಿ ಮಾಡಾಕತ್ತೇನೆ ನೋಡಿರಿ. ಈಗ ಎಲ್ಲ ಒಂದು ಕಡೆ ಓತಿಟ್ಟ ಊಟ ಮಾಡೋದಷ್ಟ ಬಾಕಿ ಐತ್ರಿ, ಊಟ ಮಾಡ್ತೀವಿ ರೀ ಈಗ. ಇದಿಷ್ಟಿತ್ತು ನೋಡಿರಿ ಬೆಳಗ್ಗೆನಿಂದ ಹಿಡಿದ ನೈಟ್ ರೂಟೀನ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ವಿಡಿಯೋ ನೋಡೋದಕ್ಕಾಗಿ thank you.